ಒಂಬತ್ತನೇ ಪ್ರಶ್ನೆ, ಪಿಫ್ನರ್ ಇವರು ಒಬ್ಬ ಲೇಖಕರು. ಓಕೆ, ಅವರ ಪ್ರಕಾರ ಸಾರ್ವಜನಿಕ ಆಡಳಿತ ಎಂದರೇನು? ಪಿಫ್ನರ್ ರವರ ಪ್ರಕಾರ ಸಾರ್ವಜನಿಕ ನೀತಿಯನ್ನು ಜಾರಿಗೊಳಿಸುವ ಸಾಮೂಹಿಕ ಯತ್ನದ ಆಯೋಜನೆಯೇ ಸಾರ್ವಜನಿಕ ಆಡಳಿತ. ಇನ್ನು ಪಿಫ್ನರ್ ರವರ ಪ್ರಕಾರ ಸಾರ್ವಜನಿಕ ನೀತಿಯನ್ನು ಜಾರಿಗೊಳಿಸುವ ಸಾಮೂಹಿಕ ಯತ್ನದ ಆಯೋಜನೆಯೇ ಸಾರ್ವಜನಿಕ ಆಡಳಿತ. ಸಾರ್ವಜನಿಕ ನೀತಿ ಅಂತಂದ್ರೆ ಏನು ಮಕ್ಕಳೇ? ನೀತಿ ನಿಯಮಾವಳಿಗಳು, ಅದರ ಪ್ರಕಾರ ಏನು ಆಡಳಿತವನ್ನ ನಡೆಸಬೇಕು ಅಲ್ವಾ? ಸೊ ಪಾಲಿಸಿ, ನೀತಿ ಅಂತಂದ್ರೆ ಏನು? Policy, rules and regulations. ಅದನ್ನ ಜಾರಿಗೊಳಿಸುವ ಒಂದು ಸಾಮೂಹಿಕ ಯತ್ನದ ಆಯೋಜನೆಯೇ ಸಾರ್ವಜನಿಕ ಆಡಳಿತ. ಸೊ ಇಲ್ಲಿ ಅಗೇನ್ ನಾವು ಮತ್ತೆ ಅದೇ ಕಾನೂನಿಗೆ ಬರ್ಬೇಕಾಗತ್ತೆ ಅಲ್ವಾ? ಅದರ ಪ್ರಕಾರನೂ ಕೂಡ ನೀವು ಯಾವುದೇ ಪಾಲಿಸಿಯನ್ನು ಜಾರಿಗೊಳಿಸ್ಬೇಕು ಅಂದ್ರೆ ಅದಕ್ಕೆ ಕಾನೂನಿನ ಸಹಾಯ ಬೇಕೇ ಬೇಕು. ಈ ಸಾಮೂಹಿಕ ಯತ್ನದ ಆಯೋಜನೆ ಸಾರ್ವಜನಿಕ ಆಡಳಿತ ಎಂದು ಪಿಫ್ನರ್ ಅವರು ಹೇಳ್ತಾರೆ.